ಏನ್ ಮಾತಾಡೋದಿಲ್ಲ ನೀನು ನೀತಾ? ಅಕ್ಕ, ನಾವು ಇಲ್ಲ ಮಕ್ಕಳನ್ನ ಬಾ ಅಕ್ಕ, ದಾನು ಅಕ್ಕ. ಹ್ಞೂ, ತೆಳ ತೆಳ ಇಲ್ಲಿ ಮಕ್ಕಳಕ್ಕ. ಹ್ಞೂ, ತೆಳ ಅತ್ತೆ.
ಓ, ಹುಡುಗರೆಲ್ಲ ಇಲ್ಲೇ ಅವರೇ. ನಾನು ಅತ್ತಿ ಇಲ್ಲೇ ಮಲ್ಕೊಂಬಿಡ್ತೀನಿ ತಡಿ. ಹ್ಞೂ, ಮೆತ್ತಗದೆ ಹಾಸಿಗೆ, ಇಲ್ಲೇ ಮಲ್ಕೊಂಬಿಡ್ತೀನಿ.
ನೀನು ಇಲ್ಲ ಮಕ್ಕಂತ್ಯಾ?
ಲೇ ಮಲ್ಕೊಳ್ರಿ, ಮಲ್ಕೊಳ್ರಿ.
ಊಟ ತಿನ್ನಿಟ್ಟು ಬರ್ತೀನಿ ಇರು.
ಮಲ್ಕೊಳಲ್ಲ, ನಾನಿಲ್ಲೇ ಮಲ್ಕೊಂತೀನಿ ಬಿಡು. ಮದ್ವೆಗ ಮನೆ ಎಲ್ಲನೂ ಹೂಗಳು ಮೆತ್ತಿದ್ರೇನೋ, ಇಲ್ಲೂ ತಂದು ಮೆತ್ತವ್ರು ನೋಡು. ಎಲ್ಲ ಮೆತ್ಕೊಂಡ್ಲಿ ಬಿಡು. ಶಿವನೇ ಪರಮಾತ್ಮ. ಹ್ಞೂ, ಮಲ್ಕೊಂಬಿಡೋಣ. ಒಳ್ಳೆ ಜನ, ಹ್ಞೂ ಒಳ್ಳೆಯವರು ಪಾಪ ಜನ.
ಅಕ್ಕ, ನಾವು ಬೋತಿನಿಕ್ಕೆ ಬರೋಣ ಬಾಕ. ನರಿ, ನಾವು ಅಜ್ಜಿ ಪಕ್ಕದ ಮಕ್ಕಂಬ್ರನ ಬೋತಿನಿಕ್ಕೆ. ಹ್ಞೂ, ಬಾ ಹೋಗೋಣ.
ಹೆಂಗೋ ನನ್ನ ಮಗನ ಆಸರೆ ಅಂತ ಆದ್ರಲ್ಲ, ಅಷ್ಟೇ ಸಾಕು. ಹ್ಞೂ, ನಿದ್ದೆ ಬರ್ತೈತಲ್ಲಪ್ಪ, ಮಲ್ಕೊಂಬಿಡೋಣ. ಸಾರು ಒಳ್ಳೆ ಚೆನ್ನಾಗಿ ಮಾಡಿದ್ರು. ಹ್ಞೂ, ನನ್ನ ಮಗಳು ಬೇದಿಗಳು ಬೇದಿಗಳು ಅಂತ ತಿಪ್ಪಿಕ ಮನಿಕ ತಿಪ್ಪಿಕ ಮನಿಕ ಓಡಾಡ್ತಾವಳೆ. ಹ್ಞೂ, ಹುಷಪ್ಪ, ನಂಗೆ ಎಲ್ಲಿರೋಕ್ಕಾಗಲ್ಲ. ಹಾಂ, ಹೊಟ್ಟೆ ಎಲ್ಲ ಖಾಲಿ ಗುಡ್ಗುಡ ಗುಡ್ಗುಡ ಅಂತ ಇದೆ. ಓ, ನಮ್ಮಮ್ಮನ ಮಲ್ಕೊಂಡವಳೆ, ನನ್ನ ಮಗಳನ್ನೂ ಮಲಗಿಸ್ಬಿಟ್ಟು ನಾನು ಇಟ್ಟು ಒಣಕೊಂಬ ತಿಂತಾಳಮ್ಮ. ಆಗಲ್ಲ ಅಂದರೆ ಆಗಲ್ಲ ನನ್ನ ಕೈಗೆ. ಹ್ಞೂ ಹ್ಞೂ ಇಂದು ಒಂದು ನಿಮಿಷ ನಿಂತ್ಕೊಬೇಕಂದ್ರೂ ಆಗಲ್ಲ ನನ್ನ ಕೈಗ. ಏ ಬಾರ ಇಲ್ಲಿ ಮಲ್ಕಣ್ಣ ನಡಿಗೆ, ನಂಗಂತೂ ಸುಸ್ತಾತದ, ಇರೋಕ್ಕಾಗ್ತಾ ಇಲ್ಲ. ಅಮ್ಮಮ್ಮ, ಆಗಲ್ಲಮ್ಮ ನನ್ನ ಕೈಲಿ, ಇನ್ನೆಂತೂ ಎದ್ದೇಳಕ್ಕಂತೂ ಆಗಲ್ಲ. ಹ್ಞೂ, ಬೆಳಗ್ಗೆ ನಮ್ಮ ಯಜಮಾನ ಫೋನ್ ಮಾಡಿ ನಮ್ಮ ಮನೆ ಸೇರ್ಕೊಂಬಿಡ್ಬೇಕು.
ದುಮ್ ತತ್ತ ದುಮ ದುಮ ದುಮ್ ತತ್ತ ದುಮ ದುಮ. ಚಿನ್ ಚಿನ್ನ ಬಿಡು ಬಿಡು ಚಿನ್ನ.
ಸರಿಯಾದ ಹೆಂಗಸ್ರು ಬಿಡು ಇವರು ಪಾಚ್ಕೂಲ ಅಲ್ಲ. ಅವ್ರಿಗೆ ಶೋಭನ್ಕ ಅಂತ ರೆಡಿ ಮಾಡಿರೋ ರೂಮಾಗ ಅಮ್ಮನು ಮಗಳು ಬಂದು ತಿಕಾಣಿ ಹಾಕೋರೆ ನೋಡು, ಎಂಥ ಜನ ಇರಬೇಕು. ಸರಿ ಆಗವ್ರು ಬಿಡು. ಹ್ಞೂ, ಏನಮ್ಮ ಶಾಲಿನಿ, ಶಾಲಿನಿ? ಅಯ್ಯೋ ಹೋಗ್ರಮ್ಮ, ನನ್ನ ಕೈಲಿ ಆಗಲ್ಲ. ನಂಗಂತೂ ಸುಸ್ತಾಗ್ತದೆ, ತಲೆ ನೆಲಕ್ಕೆ ಕೊಟ್ರೆ ಸಾಕು ಅನಿಸ್ತದೆ. ನನ್ನ ಯಾರು ಮಾತಾಡಿಸ್ಬೇಡ್ರಿ. ಸರೋಯ್ತು ಬಿಡು ಕತೆ. ಲೇ ಸರೋಜಿ, ಇದೆಲ್ಲೇ ಹೆಣ್ಣು ಗಂಟ್ಕರಂತ ರೆಡಿ ಮಾಡಿದ್ರೆ ಅಮ್ಮನು ಮಗಳು ಮೊಮ್ಮಗಳು ಮೂವರು ಬಂದಿಲ್ಲಿ ಮಲ್ಕೊಂಡವ್ರೆ. ಸರೋಯ್ತು ಬಿಡು ಕತೆ. ಲೇ ಶಾಲಿನಿ, ಶಾಲಿನಿ! ಓ ಏನಜ್ಜಿ? ಲೇ ಎದ್ದೇಳಲೇ ಮೇಲ್ಕಲೆ, ಅವ್ರಿಗೆ ಪ್ರಸ್ತ ಮಾಡೋ ರೂಮ್ ಇದು ರೆಡಿ ಮಾಡಿದ್ರಿ, ನೀನು ನಿಮ್ಮ ಅಮ್ಮನ ಬಂದು ಮಲ್ಕೊಂಡಿದ್ರಲ್ಲೇ. ಅಯ್ಯೋ ಹೋಗಮ್ಮ ತಾಯಿ, ನಂಗೆ ಹೊಟ್ಟೆ ನೋವು ಬೇದಿಗ್ಲು. ಓ ತಿಪ್ಕ ಮನ್ಕ ಓಡಾಡಿ ಓಡಾಡಿ ಕೈ ಕಾಲುಗಳೆಲ್ಲ ಬಿದ್ದೋಗವೆ ನಂಕ. ಯಾವ ಪ್ರಸ್ಥಾನ ಏನೋ, ಯಾವುದೋ ಒಂದು ರೂಮಾಗ ಬಿಡೋಗ್ರಿ ಅರ್ಸ. ಓ ಲೇ ಎದ್ದೇಳೆ, ಲೇ ಶಾಲಿನಿ ಎದ್ದೇಳ ಮೇಲಕ್ಕೆ. ಅವ್ರ ಶೋಭನ ಮಾಡ್ಕೊಡ್ಬೇಕು ಅಂತ ಈ ರೂಮ್ ರೆಡಿ ಮಾಡಿರೋದು, ಎದ್ದೇಳೆ. ಅಯ್ಯೋ ಹೋಗಜ್ಜಿ ನೀನು, ನಂಗೆ ಓಡಾಡಿ ಓಡಾಡಿ ಕಾಲುಗಳಾಗ ಸ್ವಾಧೀನ ಇಲ್ದಂಗೆ ಆಗೋಗ್ಬಿಟ್ಟೈತೆ. ನಿಂಗೆ ಶೋಭನ್ ಸುತ್ತೆ ಚಿಂತೆ, ನನಗಿಲ್ಲಿ ಹುಷಾರಿಲ್ಲಪ್ಪ ಅಂತ ನಾನು ಮಲ್ಕೊಂಡಿದ್ರೆ ನಿಂಗೆ ಶೋಭನ್ ಚಿಂತೆ. ಹೋಗಜ್ಜಿ, ಯಾವ್ದಾರ ಒಂದು ರೂಮಾಗ ಬಿಡೋಗು ಆತ. ಅಯ್ಯೋ ಏನೇ ಅಮ್ಮ ಇಂಥ ಜನಗಳಿವ್ರು, ಥೂ ಅದೆಲ್ಲಿ ಕಾಯ್ಕೊಂಡಿರ್ತಾರೆ ಮುಂದೆ. ಅಲ್ಲ ಏನು ಅಷ್ಟು ಮಾತ್ರ ತಿಳಿಯಲ್ಲ ಇವ್ರ ಏನಕ್ಕೆ ಹೂಗಳೆಲ್ಲ ಹಾಕಿ ರೆಡಿ ಮಾಡೋರೆ ಅಂತ. ಅದೇನು ಜ್ಞಾನ ಇಲ್ಲದೆ ಜನಗಳು ಎಲ್ಲ ನಮ್ಮ ಮನೆ ಬರ ಬಾ. ಏನು ಮಾಡೋದು ಇವಾಗ? ಸಾವಿತ್ರಿ ಅವ್ರ ರೂಮಾಗ ಬಿಡೋದು ಇನ್ನೇನು ಮಾಡೋಕ್ಕಾಗ್ತದೆ ನಡಿ. ಮಮ್ಮಿ ಮಮ್ಮಿ ಬೇಬಿ ಎಲ್ಲೋಗಿದ್ದೆ ನೀನು? ಎಲ್ಲಿ ಹೋಗಿದ್ದೆ? ಸುಮ್ಮನೆ ಈಗ ಫ್ರೆಂಡ್ ಜೊತೆ ಹೋಗಿದ್ದೆ ಮಮ್ಮಿ. ಯಾಕೆ ಮಮ್ಮಿ, ಏನಾಯ್ತು ಮಮ್ಮಿ? ಅಲ್ಲ ಎಲ್ಲಿ ಹೋಗ್ತೀಯ ನೀನು ಈ ನಡುವೆ ಹೇಳೋದೇ ಇಲ್ವಲ್ಲ, ಯಾಕೆ ಈ ತರ ಮಾಡ್ತಾ ಇದೀಯಾ? ನಾನು ಫಸ್ಟಿಂದನೂ ನಿಮ್ಗೆ ಎಲ್ಲಿ ಹೋಗ್ತೀನಿ ಅಂತ ಹೇಳೋದೇ ಇಲ್ವಲ್ಲ, ಇವಾಗ ಏನ್ ಮಮ್ಮಿ ಹೊಸ್ದಾಗಿ ಕೇಳ್ತಾ ಇದ್ದೀರಾ? ಹಾಗಲ್ಲ ಬೇಬಿ, ನೀನೇನು ಇನ್ನೂ ಚಿಕ್ಕ ಮಗು ಅಲ್ಲ ಆಯ್ತಾ, ಹೊರಗಡೆ ಜನ ಬೇರೆ ಸರಿ ಇಲ್ಲ, ಅದಕ್ಕೆ ನಂಗೆ ತುಂಬಾ ಭಯ. ನೀವೇ ಹೇಳಿದ್ರಲ್ಲ ಮಮ್ಮಿ ನಾನು ಇನ್ನೂ ಚಿಕ್ಕ ಮಗು ಅಲ್ಲ ಅಂತ. ಆಯ್ ಡ್ಯಾಡಿ. ಅಲ್ಲ ಬೇಬಿ, ಹೇಳ್ದೆ ಕೇಳ್ದೆ ಹೋಗ್ತಾ ಇದೆಯಲ್ಲ ನೀನು, ಹಾಂ ಏನು ನಿನ್ ಸಮಾಚಾರ? ಏನೂ ಇಲ್ಲ ಡ್ಯಾಡಿ, ಏನೂ ಸಮಾಚಾರ ಇಲ್ಲ. ನಾನೇ ಇವಾಗ ನಿಮಗೆ ಒಂದು ಗುಡ್ ನ್ಯೂಸ್ ಹೇಳ್ಬೇಕಂತ ಬಂದಿದ್ದೀನಿ. ಗುಡ್ ನ್ಯೂಸಾ? ಏನದು? ಇವಾಗ ಗುಡ್ ನ್ಯೂಸ್ ಇರ್ಲಿ, ಫಸ್ಟ್ ಊಟ ಮಾಡಿ ಅಂತ ನಡಿ. ಊಟ ಊಟ ಊಟ. ಮಮ್ಮಿ ನನಗೆ ಊಟದಲ್ಲಿ ಏನು ಇಷ್ಟ? ಏನು ಇಷ್ಟ? ಅನ್ನ ಸಾಂಬಾರು? ನೋ. ಪಲಾವು, ಚಿತ್ರಾನ್ನ, ಇಡ್ಲಿ, ದೋಸೆ? No no no. ಮತ್ತೆ ಇನ್ನೇನು ಇಷ್ಟ? ಅಲ್ಲ ಮಮ್ಮಿ, ನಾನು ನಿಮ್ಮ ಮಗಳಾಗಿ ನನಗೇನು ಊಟ ಇಷ್ಟ ಅಂತ ನಿಮಗೆ ಗೊತ್ತಿಲ್ವಾ?
ನೀನೇನು ಊಟ ಮಾಡ್ತೀಯ ಅಂತ ನಮಗೇನಮ್ಮ ಗೊತ್ತು?
ಅಲ್ಲ ಡ್ಯಾಡಿ, ನಾನು ನಿಮ್ಮ ಮಗಳು ತಾನೇ, ನನಗೇನು ಇಷ್ಟ ಅಂತ ನಿಮಗೆ ಗೊತ್ತಿಲ್ವಾ? ಏನಿಷ್ಟ? ಹೋಗ್ಲಿ ಬಿಡಿ. ಗಾನವಿ, ನಿನಗೆ ಪೂರಿ ಸಾಗು ಇಷ್ಟ ತಾನೇ? ಹೌದೌದು, ಅದನ್ನೇ ಮಾಡ್ಕೊಡ್ತೀನಿ ಸರಿನಾ? ಹ್ಞೂ ಸರಿ. ಏನದು ಸರಿ ಅಂತ ಹೇಳ್ತಾ ಇದೀಯಾ? ಹಾಂ, ಏನೂ ಇಲ್ಲ ಮಮ್ಮಿ, ನಿಮಗೆ ಗುಡ್ ನ್ಯೂಸ್ ಹೇಳ್ತಾ ಇದ್ದೀನಿ ನಾನು. ಅದೇ ಏನು ಗುಡ್ ನ್ಯೂಸು? ಮಮ್ಮಿ, ನಾಳೆಯಿಂದ ನೀವು ಡ್ಯಾಡಿ ಆರಾಮಾಗಿ ರೆಸ್ಟ್ ಮಾಡಿ. ಇನ್ಮೇಲೆ ಹೊರಗಡೆ ಬಿಸ್ನೆಸ್ ಎಲ್ಲ ನಾನು ನೋಡ್ಕೊತೀನಿ, ಎಲ್ಲ ಜವಾಬ್ದಾರಿ ನಾನು ತೊಗೊತೀನಿ.
ಯಾಕಮ್ಮ ಇವಾಗ ಈ ಡಿಸಿಷನ್ ತಗೊಂಡಿದ್ಯಾ? ನೀನು ಆರಾಮಾಗಿ ಓಡಾಡ್ಕೊಂಡಿರು, ಅದ್ರ ಚಿಂತೆ ಎಲ್ಲ ಬಿಡು, ನಾವು ನೋಡ್ಕೊಂತೀವಿ.
ಇಲ್ಲ ಡ್ಯಾಡಿ, ನಾನು ಡಿಸೈಡ್ ಮಾಡಿದ್ದೀನಿ, ಹೊರಗಡೆ ಬಿಸ್ನೆಸ್ ಎಲ್ಲ ನಾನೇ ನೋಡ್ಕೊತೀನಿ ಆಯಿತಾ? ನಾಳೆ ಒಂದು ದಿವಸ ನೀವು ನನ್ನ ಜೊತೆ ಬಂದುಬಿಟ್ಟು ಎಲ್ಲೆಲ್ಲಿ ಯಾವ್ಯಾವ ಥರ ಬಿಸ್ನೆಸ್ಸು ಎಲ್ಲ ಹೇಳ್ಕೊಟ್ಬಿಟ್ರೆ ಅಷ್ಟೇ ಸಾಕು. ಬೇಡಮ್ಮ, ನೀನು ಆರಾಮಾಗಿರಮ್ಮ, ತುಂಬ ಕಷ್ಟ ಇದೆಲ್ಲನೂ. ಆದರೂ ಪರವಾಗಿಲ್ಲ ಮಮ್ಮಿ, ನಾನು ಇನ್ಮೇಲೆ ಎಲ್ಲ ಪ್ರತಿಯೊಂದು ಬಿಸ್ನೆಸ್ಸು ನಾನೇ ನೋಡ್ಕೊತೀನಿ, ನೀವು ಆರಾಮಾಗಿರ್ಬೇಕು.
ಓ ಅಜಯ್ ಬಪ್ಪ.
ಅಯ್ಯ, ಇದೇನು ನಮ್ಮ ಡ್ಯಾಡಿ ಥರನೇ ಇದ್ದಾರಲ್ಲ ಇವರು.
ಹ್ಞೂ, ನನ್ನ ಫ್ರೆಂಡ್ ಮಗನಮ್ಮ, ಇವನೇ ನಿನ್ನ ಮದುವೆ ಆಗೋದು. ಹಾಯ್ ಗಾನವಿ, ಹೇಗಿದೆಯಾ?
ಓ ಸೂಪರ್, ನೀವು ಹೇಗಿದ್ದೀರಾ?
ಹಾಂ, ಬೆಟರ್.
ಡ್ಯಾಡಿ ಮಮ್ಮಿ, ಇನ್ಮೇಲೆ ಯಾವ ಟೆನ್ಷನ್ನೂ ಇರಲ್ಲ ನಿಮಗೆ, ಆರಾಮಾಗಿರ್ಬೋದು ನೀವು ಆಯ್ತಾ? ಗಾನ್ವಿ ಹೇಳದ್ ಮಾತು ಕೇಳಬೇಕು, ಮಕ್ಕಳು ಈ ಥರ ಎಲ್ಲ ಆಟ ಮಾಡಬಾರ್ದು. ನಾನು ನಿಮಗೆ ರೆಸ್ಟ್ ಕೊಡಬೇಕು ಅಂತ ಅನ್ಕೊಂಡಿದ್ದೀನಿ. ಇಷ್ಟು ದಿನದಿಂದ ನನಗೋಸ್ಕರ ನೀವು ಕಷ್ಟಪಟ್ಟು ದುಡ್ದಿದ್ದು ಸಾಕು, ಇನ್ಮೇಲೆ ಪ್ರತಿಯೊಂದು ಬಿಸ್ನೆಸ್ಸು ನಾನೇ ನೋಡ್ಕೊತೀನಿ ಆಯ್ತಾ?
ಅಪ್ಪ, ಗಾನವಿ ಸೋ ಕ್ಯೂಟ್ ಅಪ್ಪ. ಗಾನವಿನ ನಾನೇ ಮದುವೆ ಆಗ್ತೀನಪ್ಪ. ನಿನಗೆ ಮದುವೆ ಮಾಡಬೇಕು ಅಂತಲ್ಲೇನೋ ಇಷ್ಟರಿಂದ ನಾನು ಅವಳನ್ನ ಗಿಳಿಮರಿ ಥರ ಸಾಕಿದ್ದು. ನಿನಗೆ ಕೊಟ್ಟು ಅವಳನ್ನ ಮದುವೆ ಮಾಡಿದ್ರೆ ಆಸ್ತಿ ಎಲ್ಲ ನಮ್ಮದೇ ಆಗುತ್ತಲ್ಲ. ಏ ಶುಭ, ಏನು ಇವಳು ಇದ್ದಕ್ಕಿದ್ದಂಗೆ ಹಿಂಗೆಲ್ಲ ಆಡ್ತಾವಳಲ್ಲ?
ಯಾರು ತಲೆ ಕೆಡ್ಸಿರ್ಬೋದು ಇವಳಿಗೆ?
ಯಾಕೆ ಇವಳು ಹಿಂಗೆಲ್ಲ ಮಾತಾಡ್ತಾ ಇದ್ದಾಳೆ?
ನನಗೂ ಅರ್ಥ ಆಗ್ತಾ ಇಲ್ಲ. ಬೆಳಗ್ಗೆಯಿಂದ ಎಲ್ಲೋಗಿದ್ಲು ಇವಳು?
ಎಲ್ಲೋ ಫ್ರೆಂಡ್ ಜೊತೆ ಹೋಗಿರ್ತಾಳೆ ಬಿಡು. ಅಪ್ಪ, ನೀವೇ ವರಿ ಮಾಡ್ಕೊಂಬಿಟ್ರಿ. ಇಷ್ಟಿನಿಂದ ನಮ್ಮ ತಂದೆ ತಾಯಿ ಕಷ್ಟಪಟ್ಟು ದುಡ್ತಿದ್ದಾರೆ, ಇವಾಗಾದರೂ ಅವ್ರನ್ನ ಚೆನ್ನಾಗಿ ನೋಡ್ಕೊಳ್ಳೋಣ ಅನ್ನೋ ಉದ್ದೇಶದಿಂದ ಗಾನವಿ ಏನಾದರೂ ಚೇಂಜ್ ಆಗಿದ್ದಾಳೇನೋ. ಒಂದು ಸ್ವಲ್ಪ ದಿವಸ ಬಿಟ್ಟರೆ ಆಮೇಲೆ ಗೊತ್ತಾಗುತ್ತೆ. ಅವಳು ಫ್ರೆಂಡ್ಸ್ ಜೊತೆ ಪಬ್ಬಿಗೆಲ್ಲ ಹೋಗಿ ಸುತ್ತಾಡ್ಕೊಂಬಂದಂಗೆಲ್ಲ ವ್ಯವಹಾರ ನೋಡ್ಕೊಳ್ಳೋದು.
ಹೌದೇನು?
ಹ್ಞೂ ಮಮ್ಮಿ, ಅಷ್ಟೊಂದು ಸುಲಭ ಅಂದ್ಕೊಂಡಿದ್ಯಾ ಬಿಸ್ನೆಸ್ ಎಲ್ಲ ನೋಡ್ಕೊಳ್ಳೋದು? ಹಾಂ, ನೋಡ್ಕೊಳ್ಳಿ ಸುಮ್ಮನಿರು, ಆಮೇಲೆ ಬೇಡ ಅಂತ ಅವಳೇ ವಾಪಸ್ ಬರ್ತಾಳೆ. ಹಲೋ ಅಜಯ್, ನಿನಗೆ ಮದುವೆ ಮಾಡಿಬಿಡೋಣ, ತಲೆ ಮೇಲಿಂದ ಒಂದು ಭಾರ ಇಳಿಯುತ್ತೆ ನನಗೆ ಅಂತ ಅನ್ಕೊಂಡೆ. ಇದೇನು ಇವಳು ಈ ಆಟ ಆಡ್ತಾವಳೆ?
ಅಲ್ಲೋ, ಬಿಸ್ನೆಸ್ ಎಲ್ಲ ನೋಡಿಕೊಂಡು ಮತ್ತು ಅವಳದೇ ಆದ ಸಾಮ್ರಾಜ್ಯ ಕಟ್ಕೊಂಬಿಟ್ರೆ ನಮಗಿಲ್ಲಿರೋ ಕಷ್ಟ ಆಗ್ಬಿಡ್ತೈತೆ. ಯಾರನ್ನ ಲವ್ ಮಾಡ್ತಾ ಇದ್ದೀನಿ ಅಂತ ಹೇಳ್ತಾವಳೆ. ಅವ್ರನ್ನ ಏನನ್ನ ಮದುವೆ ಮಾಡ್ಕೊಂಡ್ರೆ ಏನೋ ಮಾಡೋದು ಅಜಯ್?
ನೀವು ಓಕೆ ಕೊಟ್ಟಿಲ್ವಲ್ಲ?
ಇಲ್ಲ ಇಲ್ಲ, ಏನೇನು ಅವಳ ಹತ್ರ ನಾವು ಹೇಳಿಲ್ಲ, ಬೇಡ ಅಂತಾನೆ ಹೇಳಿದ್ದೀವಿ. ನೀನು ನಮ್ಮ ಫ್ರೆಂಡ್ ಮಗ ಅಂತ ಹೇಳಿದ್ದೀವಿ.
ಸರಿ ಮಮ್ಮಿ, ನಾನು ಅವಳು ನೋಡ್ಕೊತೀನಿ. ಬಿಸ್ನೆಸ್ ಬಗ್ಗೆ ಹೇಳಿ ಅಂತ ಅವಳೆಲ್ಲ, ಅವಳ ಜೊತೆ ಇದ್ಕೊಂಡು ನಾನು ಅವಳು ಅವಳನ್ನ ನೋಡ್ಕೊತೀನಿ ಬಿಡು ಮಮ್ಮಿ. ಅವಳನ್ನ ಹೇಗೆ ಹೊಲ್ಸ್ಕೊಬೇಕು ಅಂತ ನನಗೆ ಗೊತ್ತು. ಅವನಪ್ಪ ಹಂಗೆ ಮಾಡಪ್ಪ, ಯಾರೋ ಪೊಲೀಸ್ ಇನ್ಸ್ಪೆಕ್ಟರ್ ಅಂತ ಸುಮ್ಮನೆ ಅವನೇ ಮದುವೆ ಆಗೋದು, ಅವನು ಏನೋ ಎನ್ಕ್ವೈರಿ ಮಾಡೋದು, ಅದೆಲ್ಲ ಯಾಕೆ ಬೇಕು? ಹಾಂ, ಸ್ವಲ್ಪ ದಿವಸ ಅವಳಿಗೆ ಬಿಸ್ನೆಸ್ ಬಗ್ಗೆ ತಿಳಿಸ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ಅವಳ ಜೊತೆ ಇರು ನೀನು. ಇರ್ತೀನಿ ಡ್ಯಾಡಿ, ಲೈಫ್ ಲಾಂಗ್ ಅವಳ ಜೊತೆನೇ ಇರ್ತೀನಿ, ಅವಳು ಬಿಟ್ಟು ನಾನು ಎಲ್ಲೂ ಹೋಗಲ್ಲ. ಆಯ್ತು ಗಾನವಿ,
ಓ ಅಜಯ್,
ಊಟ ಮಾಡ್ತಾ?
ಹ್ಞೂ ಮಾಡಿದೆ. ಏನು ಶ್ರೀ ಇಂಥ ಕೆಲಸ ಮಾಡಿಬಿಟ್ಲು? ಹಾಂ, ಇವಳು ಮುಂಚಿನ ಥರ ಇಲ್ಲ, ಇವಾಗೆಲ್ಲ ಚೇಂಜ್ ಆಗಿಬಿಟ್ಟಿದ್ದಾಳೆ.
ಎಲ್ಲ ಕೆಟ್ಟದಾಗೆ ಆಲೋಚನೆ ಮಾಡಬೇಡ ಆಯಿತಾ? ಅವಳಿಗೆ ಎಲ್ಲೂ ಹೋಗಲ್ಲ ನಮ್ಮನ್ನು ಬಿಟ್ಟು, ಸುಮ್ಮನೆ ಇರು.
ಅವಳಿಗೆ ಎಲ್ಲೂ ಹೋಗದೆ ಇದ್ರೂ ಪರವಾಗಿಲ್ಲ, ಫಾರಮ್ ಹೌಸ್ ಕಡೆ ಹೋಗ್ದಿದ್ರೆ ನನಗೆ ಅಷ್ಟೇ ಸಾಕು.
ಹೋದ್ರೂ ತಾನೇ ಏನಂತೆ, ಅವಳೇನು ಹೇಳ್ತಾಳ? ಅವಳು ಏನಾದರೂ ಉಸಿರು ಬಿಟ್ಟರೆ ಅಷ್ಟೇನಾ, ಅವಳನ್ನ ಇಲ್ಲ ಅನ್ಸ್ಬಿಡ್ತೀನಿ ನಾನು. ಸರಿ ಬಾ.
ಹೇಳು ಅಜಯ್, ಏನು ವಿಷಯ?
ಅದೇ ಗಾನವಿ ಬಿಸ್ನೆಸ್ ಬಗ್ಗೆ ಎಲ್ಲ ಹೇಳ್ಕೊಡಿ ಅಂತ ಹೇಳ್ದಲ್ಲ, ನಾನೇ ಹೇಳ್ಕೊಡೋಣ ಅಂತ.
ಹೌದಾ? ಒಂದು ದಿವಸ ಎರಡು ದಿವಸ ಅದ್ರ ಬಗ್ಗೆ ತಿಳಿಸ್ಕೊಟ್ರೆ ಅಷ್ಟೇ ಸಾಕು, ಎಲ್ಲ ನಾನೇ ನೋಡ್ಕೊತೀನಿ.
ಓ ಗುಡ್ ಗುಡ್.
ಹಾಂ, ಎಷ್ಟು ದಿನ ಅಂತ ಮಮ್ಮಿ ಡ್ಯಾಡಿಗೆ ತೊಂದರೆ ಕೊಡೋದು, ಪಾಪ ಅವ್ರಿಗೂ ಏಜ್ ಆಯ್ತಲ್ಲ, ಅವರು ಆರಾಮಾಗಿರ್ಲಿ ಅಂತ.
ಓ, ಇದ್ದಕ್ಕಿದ್ದಂಗೆ ಮಮ್ಮಿ ಡ್ಯಾಡಿ ಮೇಲೆ ಎಷ್ಟೊಂದು ಪ್ರೀತಿ ಬಂದ್ಬಿಟ್ಟಿದೆ ನಿನಗೆ.
ಹೌದು, ಅವ್ರನ್ನ ಚೆನ್ನಾಗಿ ನೋಡ್ಕೊಬೇಕು, ಅವರೇ ಅಲ್ವಾ ನನಗಿರೋದು, ಅವ್ರನ್ನ ಬಿಟ್ಟರೆ ಇನ್ನು ಯಾರಿದ್ದಾರೆ?
ಓಕೆ ಓಕೆ, <laughs> ದೇವ್ರು ಒಳ್ಳೇದು ಮಾಡಲಿ. ನಾನು ನಾಳೆ ಬೆಳಗ್ಗೆನೇ ಬರ್ತೀನಿ, ಕರ್ಕೊಂಡು ಹೋಗ್ತೀನಿ ಆಯಿತಾ?
ಸರಿ, ನಾನು ರೆಡಿ ಆಗಿರ್ತೀನಿ, ನೀವು ಬನ್ನಿ.
ಸರಿ Ganvi, good night.
Good night.
ಅಪ್ಪ ಬೇಕು, ಅಪ್ಪ ಬೇಕು, ಅಪ್ಪ ಎಲ್ಲಿ? ಅಪ್ಪ ಅಪ್ಪ ಅಪ್ಪ
ಯಾರದು ಅಳ್ತಾ ಇರೋದು?
ಅಪ್ಪ ಅಪ್ಪ
ಅಯ್ಯೋ ನಿಶಾ, ಬಮ್ಮ ಇಲ್ಲಿ,
ಅಪ್ಪ ಬೇಕು ಆಂಟಿ, ಅಪ್ಪ ಬೇಕು.
ಬಮ್ಮ ಇಲ್ಲಿ, ಬಲ್ಲಿ.
ಆಂಟಿ, ಅಪ್ಪ ಬೇಕು, ಅಪ್ಪ ಅಪ್ಪ ಬೇಕು ನಾನು.
ನೀನ್ ಬಾ, ಇವತ್ತು ನನ್ನ ಜೊತೆ ಮಲ್ಕೋ ಬಮ್ಮ. ನಿಮ್ಮ ಮುದ್ದು ಕಂದ್ನಲ್ಲ, ಹೇಳ್ದ ಮಾತು ಕೇಳಬೇಕು, ಬಾ.
ಬೇಡ, ನಾನು ಅಪ್ಪ ಬೇಕು, ಅಪ್ಪ ಮಗ ಬೇಕು, ನಾನು ಅಪ್ಪ ಬೇಕು ಆಂಟಿ.
ಹಾಗೆಲ್ಲ ಅನ್ಬಾರ್ದಮ್ಮ, ಬಾ ನನ್ನ ಜೊತೆ ಬಚ್ಚ ಬಾ ನೀನು, ನಾನು ಹಾಡು ಹೇಳ್ತೀನಿ ಬಾ.
ಬಿಡು ನೀನು, ಅಪ್ಪ ಬೇಕು.
ನಿಶಾ ಪುಟ್ಟಿ, ಇವತ್ತು ನನ್ನ ಜೊತೆಗೆ ಮಲ್ಕೊಂತೀಯ ನೀನು? ಜಾಣೆ ಅಲ್ಲ ನೀನು? ನೋಡು, ಜಾನು ಅಕ್ಕನು ಪಚ್ಚಂದವಳೆ.
ಅಪ್ಪ ಬೇಕು ಆಂಟಿ, ಅಪ್ಪ ಬೇಕು ಆಂಟಿ, ಆಂಟಿ, ಅಪ್ಪ ಬೇಕು.
ಬಾ, ನಮ್ಮ ರೂಮೊಳಗೆ ಹೋಗಿ ನಾವು ಮಲ್ಕೊಳ್ಳೋಣ ಬಮ್ಮ.
ಆಂಟಿ, ಅಪ್ಪ ಬೇಕು ಆಂಟಿ.
ಆಂಟಿ.
ಏನು ಮಾಡ್ತಿದ್ಯಾ ಅಲ್ಲಿ ನಿಂತ್ಕೊಂಡು? ನಿಶಾಗೆ ನನ್ನ ಪಕ್ಕದಾಗೆ ಮಲ್ಕೊಂಡು ರೂಢಿ ನೋಡು, ಅದಕ್ಕೆ ಅಳ್ತಾವಳೆ ಪಾಪ ಮಗು. ಮನೆ ತುಂಬ ಜನ ಅವ್ರೆ, ನೋಡ್ಕೊಂತಾರೆ ಬಾ. ಹ್ಞೂ, ಯಾರೋ ಒಬ್ರು ಮಲ್ಸ್ಕೊಂತಾರೆ, ಮಲ್ಕೋ. ಅಯ್ಯೋ, ಅವಳು ನನ್ನ ಪಕ್ಕ ಬಿಟ್ಟರೆ ಇನ್ನು ಯಾರ ಪಕ್ಕನೂ ಮಲ್ಕೊಳಲ್ಲ. ಮಗುವಿನ ರಾತ್ರಿ ಎಲ್ಲ ಅಳ್ತಾನೆ ಇರ್ತಾಳೆ. ಹೋಗು ಹೋಗಿ ಕರ್ಕೊಂಬಂದು ಮಲ್ಸ್ಕೊ ಹೋಗು. ಯಾಕೆ ಸ್ನೇಹ ಹಿಂಗೆಲ್ಲ ಮಾತಾಡ್ತಾ ಇದೀಯಾ? ಮತ್ತೆ ಇನ್ನೇನು ನೀ ಹೇಳ್ತಾ ಇರೋದು? ಮಕ್ಳ ಮೇಲೆ ಗಲಾಟೆ ಮಾಡ್ದಿರ್ತಾರಾ? ಗಲಾಟೆ ಮಾಡ್ತಾರ. ಅವಳೇನು ಎಳೆ ಮಗುನಾ? ಇವಾಗ ನಮ್ಮ ವಿಹಾನವನಲ್ಲ ಆ ಥರನಾ ಎಳೆ ಮಗುನಾ? ಅವಳಿಗೂ ಬುದ್ಧಿ ಬಂದೈತಲ್ಲ. ಸುಮ್ಮನೆ ನೀನೇ ಅತಿ ಮಾಡ್ತೀಯಪ್ಪ, ಮಗು ಎಲ್ಲೋ ಇರ್ತೈತೆ, ನೀನು ಅತಿ ಮಾಡ್ತೀಯ ಅಷ್ಟೇ.
ಅಪ್ಪ ಅಪ್ಪ ಅಪ್ಪ.
ಈ ಸೌಭಾಗ್ಯಕ್ಕೆ ಮದುವೆ ಆಗ್ಬೇಕಾಗಿತ್ತು ನಾನು. ಎಲ್ಲ ನನ್ನ ಹಣೆ ಬರ. ಒಂದಲ್ಲ ಅಂತ ಎರಡು ಮದುವೆ ಮಾಡ್ಕೊಂಡ್ರು ನೆಮ್ಮದಿ ಇಲ್ಲ. ಬಾ ಹೋಗೋಣ ಬಾ.
ಹ್ಞೂ ಆಂಟಿ, ಬರಂತೆ. ಅಪ್ಪ ಬಗ್ಗಂತೆ ಆಂಟಿ, ಅಪ್ಪ ಬಗ್ಗ.
ಇನ್ಯಾಕೆ ಹೋಗುವ, ಹೋಗಿ ಕರ್ಕೊಂಬಂದು ಮಲಗಿಸ್ಕೊ ಹೋಗುವ. ಸ್ನೇಹ ಅವಳೇನು ಚಿಕ್ಕ ಮಗು ಸ್ನೇಹ, ಪಾಪ ಅವಳಿಗೆ ಏನು ಗೊತ್ತಾತೈತೆ? ಬೆಳಗ್ಗೆ ಅಂದ್ರೆ ಜಾನು ಜೊತೆಗೆ ಆಟ ಆಡ್ತಾ ಇದ್ದಲ್ಲ, ಇವಾಗ ಹೋಗಿ ಅವಳ ಪಕ್ಕದಾಗೆ ಮಲ್ಕೊಂಡಿದ್ರೆ ಯಾರನ್ನ ಬೇಡ ಅಂತ ಇದ್ರ? ಇಲ್ಲಿ ಬಂದು ಬಡ್ಕೊಂತಾವಳೆ. ನಾವು ಕೇಳ್ಕೊಂಬಂದಿರ ಹಣೆ ಬರ, ಏನು ಮಾಡಕತ್ತೈತೆ, ನಾವೇ ಅನ್ಭವಿಸ್ಬೇಕು. ಹೋಗ್ಲಿ ಸುಮ್ಮನೆ ಇರು ಸ್ನೇಹ, ಸಮಾಧಾನ ಮಾಡ್ಬಿಟ್ಟು ಬರ್ತೀನಿ ನಾನು. ಬರಬೇಡ, ಅಲ್ಲೇ ಹೋಗಿ ಮಲ್ಕೋ. ಹೋಗ್ಲಿ ಮಲಗಿಸ್ಬಿಟ್ಟಾದ್ರೂ ಬರ್ತೀನಿ. ಎಲ್ಲ ಕರ್ಮ. ನಿಶಾ
ಅಪ್ಪ ಅಲ್ಲಿ ಓಡಿ ನೀನು ನಾನು ಇತ್ತಿತ್ತು ಎಲ್ಲಿ ಓಡಿ ಐತನಪ್ಪ ನೀನು?
ಎಲ್ಲೂ ಹೋಗಿಲ್ಲಮ್ಮ, ಇಲ್ಲೇ ಇದ್ದೀನಿ. ಉದಾರ ನನ್ನ ಮಗಳು. ಹ್ಞೂ, ಆತ ಅವ್ನು ಕಟ್ಕೊಳ್ಳ ಅವನಾಗೂ ನೆಮ್ಮದಿ ಇಲ್ಲ, ಇತ್ತು ಇವನ್ ಕಟ್ಕೊಳ್ಳಿ ಇವನಾಗೂ ನೆಮ್ಮದಿ ಇಲ್ಲ. ಹೋಗು. ಇದ್ಯಾಕಪ್ಪ ಎದ್ದು ಬರ್ತಾ ಇದೀಯಾ? ಹಂಗ ಹೋಗು ಅಳ್ತಾ ಇದ್ಲು ಅತ್ತೆ. ಮನೆ ತುಂಬಾ ಜನ ಇದ್ದೀರಲ್ಲ, ನಾವು ನೋಡ್ಕೊಂತ ಇದ್ರೆ. ಇರ್ಲಿ ಅತ್ತೆ, ಪರವಾಗಿಲ್ಲ. ನಿಶಾ ಪುಟ, ಆಕ ಮಗನ ಅಳ್ತಾ ಇರೋದು ನೀನು? ಹಾ, ಜಿಜ್ಜಿ ಮಾಡ್ಬೇಕು ತಾನೆ ಜಾನು ಅಕ್ಕ ಇಲ್ಲಿ.
ದಾಣ ಅಕ್ಕ ಅಲ್ಲಿ, ದಾಣ ಅಕ್ಕ ಅವಳು ಅಮ್ಮ, ಅವಳ ಅಪ್ಪ. ನಂಕ ಅಮ್ಮ ಇಲ್ಲ, ಅಪ್ಪ ಇಲ್ಲ.
ಹಂಗೆಲ್ಲ ಮಾತಾಡ್ಬಾರ್ದಮ್ಮ, ನಾನಿದ್ದೀನಲ್ಲ, ಹಂಗೆಲ್ಲ ಮಾತಾಡ್ಬಾರ್ದು. ಜಾಣ ಮಗು ನನ್ನ ಮಗು.
ಅಪ್ಪ ಅಕ್ಕ ಬಂದಣ್ಣ ನನ್ನ ಅಕ್ಕ.
ಹ್ಞೂ, ಎತ್ಕೊಂತೀನಿ ಬಾ. ಅಳ್ಬಾರ್ದು, ಸುಮ್ಮನೆ ಅಳ್ಬಾರ್ದು. ನೀನು ಜಿಜ್ಜಿ ಮಾಡ್ತೀರಾ, ಯಾಕೆ ಬಂದಿರೋದು ಇಲ್ಲಿಗ? ನಾನು ಮುದ್ದು ಕಂದನು.
ಅಪ್ಪ ನಾನು ತಿಥಿ ಮಾರ ನೀನು ಅಪ್ಪ ನೀನು ಹತ್ತಿರ ತಿಥಿ ಮಾಡ್ತೀನಿ ನಾನು.
ನನ್ನ ಹತ್ರನೇ ಪಚ್ಚಂತ್ಯಾ?
ಹ್ಮ್.
ಲೇ ಬಾರೆ ನಿಶಾ, ನಾನು ಎತ್ಕೊಂತೀನಿ ಬಾರೆ. ಏ ಕಾರುಣ್ಯ ಕರ್ಕಳೆ ಅವನ್ನ. ನಿಶಾ ಪುಟಿ ಬಾಯ್ಲಿ.
ಹ್ಮ್, ಅಪ್ಪ ಬಗ್ಗ ಬರ ನಿನ್ನ ಅಂತೆ ಬರ ನಿನ್ನ. ಅಪ್ಪ ತಾಯಿ ಎಲ್ಲ ಅಪ್ಪ.
ಅತ್ತೆ ಆಗಿನ ಆಯ್ಕೊಂಡ್ ತಿನ್ನಕ್ ಹೋಗೋಳೆ. ನೀನು ಅವಳಿಗೆ ಅದೇ ಅಲ್ಲ ಗತಿ. ಅತ್ತೆ ಯಾಕತ್ತೆ ಹಿಂಗೆಲ್ಲ ಮಾತಾಡ್ತೀರಾ? ಅವಳು ಚಿಕ್ಕ ಮಗುವಿಂದ ನನ್ನ ಹತ್ರ ಮಲ್ಕೊಂಡೆ ರೂಢಿ. ಅಯ್ಯೋ ಇವಾಗ ಮಲಗ್ಸ್ಕಪ್ಪ. ಹ್ಞೂ, ಯಾರು ಬೇಡ ಅಂತಂದ್ರೆ ಇವಾಗ ಮಲಗ್ಸ್ಕೊ. ಕೊಚ್ಚಮ್ಮ ಕೊಚ್ಚ.
ಆಚೆ ಮಳೆ ಪೋಚ ನಾನಪ್ಪ ನೋಡಿ ಅಪ್ಪ.
ಹ್ಞೂ, ಎಲ್ಲ ತಿಳಿತದ ಇವಳ್ಕ. ಹಾಸಿಗೆ ಮೇಲೆ ಮಲ್ಕೊಂಡು ನಡಿಯಂತೆ. ಲೈ ಬರ ಇಲ್ಲ, ನಾನು ನಾನು ಹಾಸಿಗೆ ಮೇಲೆ ಮಲ್ಸ್ಕೊಂತೀನಿ ನಿನ್ನ.
ಹ್ಮ್ ಬರ.
ಒಳ್ಳೆ ವಿಚಿತ್ರದವ್ರು ಹೇಳಪ್ಪ. ಅಲ್ಲ, ನಿಮ್ಮ ಅಮ್ಮನೂ ನಿನ್ನ ತಂಗಿ ಹೋಗ್ಬಿಟ್ಟು ಆ ರೂಮಾಗ ಮಲ್ಕೊಂಡವ್ರೆ. ಹ್ಞೂ, ಅವ್ರಿಗೇನು ಅಷ್ಟು ಮಾತ್ರ ಗೊತ್ತಾಗಲ್ಲ ನಿಮ್ಮ ಅಮ್ಮನ್ಕ ನಿಮ್ಮ ತಂಗಿಕ? ಅದೇನೋ ನನ್ನ ತಂಗಿಗೆ ಬೇದಿ ಅಂತ ಅತ್ತೆ, ನಮ್ಮ ಅಮ್ಮನ್ಕ ತಿಳಿಯಲ್ಲ, ಹೋಗಿ ಮಲ್ಕೊಂಬಿಟ್ಟವಳೆ. ಸರಿ ಬಿಡು. ಹ್ಞೂ, ಉದ್ದಾರ.
ಅಪ್ಪ ಆಚೆ ಮಳೆ
ಏ ಕಾರುಣ್ಯ, ಒಂದು ಬಿತ್ತು ಕಿತ್ಕೊಳ್ಳ ಅವನ್ನ. ಲೇ ಬರ ಇಲ್ಲೇ ಅವಳವಳ. ಏ ನಿಶಾ, ಸಂಜೆ ಅವ್ರೆ ಕುಡಿ ಇಲ್ಲಿ, ನಾನು ಎತ್ಕೊಂತೀನಿ ಕುಡಿ. ಗಲಾಟೆ ಮಾಡ್ತಾಳೆ ಕಾರುಣ್ಯ. ಇಲ್ಲ ನಾನು ಸುಧಾರಿಸ್ತೀನಿ ಕುಡಿ. ಹ್ಞೂ ಚೆನ್ನಾಗದೆ ಬಿಡಮ್ಮ, ನಿನ್ನ ಹಣೆ ಬರ. ಹ್ಞೂ ಏನು ಮಾಡೋಕ್ಕಾಗಲ್ಲ, ನಿನ್ನ ಹಣೆ ಬನ್ಕ ಹೊಣೆ ಯಾರು? ಸುಮ್ಮನೆ ಇರು ಸರೋಜಮ್ಮ, ಎಳೆ ಮಗು ಏನು ಮಾಡ್ತೀಯಾ? ಏನು ಬಾಯಿ ಅದೇ ಅಂತ ಮಾತಾಡ್ತಾನೆ ಇರ್ತೀಯಲ್ಲ ನೀನು. ಮತ್ತೆ ಇನ್ನೇನೆ ಆಯಪ್ಪನಿಗೆ ಜ್ಞಾನ ಬೇಡ, ಜ್ಞಾನ ಬೇಡನೆ? ಹಾಂ, ಅವಳೇ ಎದ್ದೀಚ್ ಬಂದವಳು ನೋಡು. ಮನೆ ತುಂಬ ಜನ ಅವರು ಯಾರೋ ಒಬ್ರು ಮಗುನ ನೋಡ್ಕೊಂತಾರೆ ಅಂತ ಜ್ಞಾನ ಬೇಡ. ಮತ್ತೆ ಯಾಕತ್ತೆ ಹಿಂಗೆಲ್ಲ ಮಾತಾಡ್ತಾ ಇದ್ದೀರಾ ನೀವು? ಸುಮ್ಮನೆ ಇರು ಸರೋಜಮ್ಮ ನೀನು. ಅಯ್ಯಪ್ಪನೇನು ಒಳ್ಳೆಯವನಾಗೋಬಿಟ್ಕೆ ಸರಿ ಹೋಯ್ತು. ಮಲ್ಲೇಶಿ ಅಂತವ್ರಾಗಿದ್ದಿದ್ರೆ ತಿರ್ಕೊಂಡು ಎಲ್ಲಾರ್ಗೂ ಎರಡು ಬಾಸಿರೋರು. ಆವಾಗಿಂದ ಎಷ್ಟು ಮಾತಾಡ್ತಾ ಇದ್ದೀರಾ ಅಮ್ಮನ ಮಗಳು? ಏನೇನೋ ಮಾತಾಡ್ತಾವನಾ ಮಾತಾಡ್ತಾವನ ಅಂತಂದ್ರೆ ಇರೋದ ನ್ಯಾಯನ ಮಾತಾಡ್ತಾ ಇರೋದು ನಾವು, ಇಲ್ದಿದ್ದೇನು ಮಾತಾಡ್ತಾ ಇಲ್ಲ. ಏನಕ್ಕೆ ಅಷ್ಟು ಮಾತ್ರಕ್ಕೆ ಮದುವೆ ಮಾಡ್ಕೊಬೇಕಾಗಿತ್ತು? ಇವಾಗ ಮಗು ಹತ್ತು ಬಿಟ್ರೆ ಏನು ಸಾದೋಗ್ಬಿಡ್ತೈತಾ? ಇವಾಗ ನಾವೆಲ್ಲ ಮನೆ ತುಂಬ ಜನ ಇದ್ದಿರ್ತಾನೆ, ಸುಧಾರಿಸ್ಕೊಂತ ಇದ್ರಿ ತಾನೆ. ಯಪ್ಪ ನೋಡ್ ಬಂದು ಎತ್ಕೊಬೇಕಾಗಿತ್ತ? ವರ್ಷದ ಕಾಣಿಸಿಲ್ಲ ಅಂದ್ರೆ ಸುಮ್ಮನೆ ಆಗ್ತಾ ಇದ್ಲು. ಎಲ್ಲ ಹತ್ತುವಾಗ ಹತ್ತು ಹತ್ತು ಮಲ್ಕೊಂಡಲ್ಲ. ಹೋಗ್ಲಿ ಬಿಡಮ್ಮ, ಏನ್ ಮಾಡಕ್ಕಾತೈತೆ ನನ್ನಣೆ ಬರ, ನಾನು ಕೇಳ್ಕೊಂಬಂದಿರೋದು. ನೀನ್ಯಾಕೆ ಬೇಜಾರು ಮಾಡ್ಕೊಂತೀಯ? ಸುಮ್ಮನೆ ಇರು. ಐ ಮಲ್ಕೊಳಕ್ಕಾಗಿಲ್ಲ? ಹ್ಞೂ, ನಿಮ್ಮ ಅಪ್ಪನ ಏರೋಪ್ಲೇನಾಗ ಹಾರ್ಕೊಂಡು ಹೋಗ್ಬಿಟ್ನು. ಹೋಗಿ ಮಲ್ಕೋಗ ಜಾನಿ ಅಲ್ಲಿ. ಮಲ್ಕಮ್ಮ ನಿಮ್ಮ ಅಪ್ಪನ ಜೊತೆಗೆ, ನಿಮ್ಮ ಅಪ್ಪನಿಗೆ ಬೇಕಾಗಿಲ್ಲ ಅಷ್ಟು ಮಾತ್ರ. ಈ ಸೌಭಾಗ್ಯಕ್ಕೆ ಏನಕ್ಕೋ ಈ ಅಪ್ಪನು ಎಂಟ್ರಿಗೆ ಕಟ್ಕೊಂಡಿದ್ವ.
ಅತ್ತೆ, ಅವಳ್ಗ ನನ್ನ ಜೊತೆಗೆ ಮಲ್ಕೊಂಡು ರೂಢಿ. ಯಾಕತ್ತೆ ಸಣ್ಣ ವಿಷಯನ ಇಷ್ಟು ದೊಡ್ಡದಾಗಿ ಮಾಡ್ತಾ ಇದ್ದೀರಿ ನೀವೆಲ್ಲ?
ಅಲ್ಲಪ್ಪ, ಈ ಸೌಭಾಗ್ಯಕ್ಕೆ ನೀನು ನನ್ನ ಮಗಳ ಮದುವೆ ಮಾಡ್ಕೊಂಡ? ಹಾಂ, ಮೊದಲನೇ ರಾತ್ರಿಗೆ ಹಿಂಗೆ ಆಡ್ತಾ ಇದೀಯ ನೀನು? ಇನ್ನ ಮುಂದೆ ಏನು ಕತೆನೋ ಏನೋ. ನಿದ್ದೆ ಮಾಡ್ಬಿಡ್ತಾಳತ್ತೆ, ಏನು ಮಾಡ್ತಾಳೋ ಏನು ಕತೆನೋ. ಅತೆ ಅತೆ ಲೇ, ಯಾಕೆ ಹಿಂಗ್ ಬಡ್ಕೊಂತ ಇದೆಯಾ? ಹೆಣ್ಣು ಗಂಡು ಮಸ್ತಾಗಿ ಮದ್ವೆ ಆಗೋರು ಮಲ್ಕೊಂಡವ್ರೆ ಬಾರೆ. ಏನೇ ಬರಬಾರ್ದು ಬಂದಿರೋದು ನಿಂಗೆ ಅರ್ಧರಾತ್ರಿಗೆ ಯಾವಳವಳು? ಲೇ ಸರೋಜಿ, ವಾ ಈಗ ಇವರೆಲ್ಲ ಎದ್ದು ಬಂದವ್ರೆ. ಯಾಕಪ್ಪ ಮಗು ಅಳ್ತಾವಳ? ಹ್ಞೂ ಅಜ್ಜಿ. ಅಲ್ಲ ನೋಡತ್ತೆ, ಮಲ್ಕೊಂಡಿದ್ದವನು ಬಂದು ಮಗು ಅಳ್ತಾ ಇದ್ರೆ ಮಗುನ ಭುಜದ ಮೇಲೆ ಹಾಕೊಂಡು ನಿಂತವನೆ. ಈ ಸೌಭಾಗ್ಯಕ್ಕೆ ಏನಕ್ಕಮ್ಮ ನನ್ನ ಮಗಳನ್ನ ಈ ಅಪ್ಪನ ಕಟ್ಕೊಬೇಕಾಗಿತ್ತು? ಬಾಯ್ ಮುಚ್ಚೆ, ಬಾಯ್ ಮುಚ್ಚು. ಓಹ್, ಏನ ಪಾಪ ಯಾವಾಗಲೂ ಜೊತೆಗೆ ಮಲ್ಕೊಂತೈತೇನೋ ಎಳೆ ಕಣ್ಣು, ಇವತ್ತು ಅದಕ್ಕೆ ಭಯ ಆಗದೆ ಅಳ್ತಾವಳೆ ಬಿಡು. ಏನು ಅದನ್ನೇ ದೊಡ್ಡ ವಿಷಯ ಮಾಡ್ತೀಯಾ? ಏನು ಅದನ್ನೇ ದೊಡ್ಡ ವಿಷಯ ಮಾಡ್ತೀಯಾ? ಇವತ್ತು ಹಿಂಗಾದ್ರೆ ನಾಳೆ ಬೆಳಗ್ಗೆ ಅಳ್ಕೋದ್ಮೇಲೆ ಸುಮ್ಮನೆ ಇರ್ತೀಯಾ? ಹೊಸ ಜಾಗ ಮಗು ಏನೋ ಅಳ್ತೈತೆ, ಇದನ್ನೇ ಇಷ್ಟು ರಾಮಾಯಣ ಮಾಡ್ತಾ ಇದೆಯಲ್ಲ ಸರೋಜಿ ನೀನು? ಹಾಂ, ಅಲ್ಲಕ್ಕ ಅವಳು ಹೇಳ್ತಾ ಇರೋದು ಸರಿನೇ ಅಲ್ಲಕ್ಕ? ಏನಪ್ಪ ನಾವು ಮನೆ ತುಂಬ ಜನ ಇದ್ರೆ ಒಂದು ಮಗು ನೋಡ್ಕೊಳಕ್ಕಾಗಲ್ಲ ನಾವು? ನೀನು ಸರಿ ಆದವನೇ ಬಿಡು. ಹ್ಞೂ, ಒಳ್ಳೆ ಸಂಸಾರಿ. ನಿಮ್ಮ ಮನೆಗಿನ ಜನಗಳಂತೂ ಚೆನ್ನಾಗೇ ಅವ್ರೆ. ಹ್ಞೂ ಅಯ್ಯ ಅಜ್ಜಿ, ಅವ್ರಿಗೇನು ಗೊತ್ತಾಗಲ್ಲ ಅಜ್ಜಿ. ನೀನು ಸರಿ ಬಿಡು. ಹ್ಞೂ, ಏನು ಗೊತ್ತಾಗಲ್ಲ. ಹ್ಞೂ ಪಚ್ಚನಮ್ಮ, ಅಳ್ಬಾರ್ದು, ಅಳ್ಕೂತಮ್ಮ. ಯಾಕೆ ಅಳ್ತಾ ಇರೋದು ನೀನು? ನನ್ನ ಮುದ್ದು ಕಂದನು ಯಾವತ್ತಿಲ್ಲ, ಇವತ್ತು ಯಾಕೆ ಅಳ್ತಾ ಇರೋದು? ಏಯ್ ನಿಶಾ, ಹೋಗು ಜಾನು ಜೊತೆಗೆ ಮಲ್ಕೋಗು.
ಇವಳನ್ನ ಮಿಟ್ಕ್ಲಾಡಿ ಮುಚ್ಚು ಬಾಯ್, ಕೊಟ್ರೆ ನೋಡ್ಕ ಈ ಕಡೆಯಿಂದ. ಸುಮ್ಮನೆ ಇರು ಸ್ನೇಹ, ಅಲ್ಲೇ ಸೋಫಾ ಮೇಲೆ ಕೂತ್ಕಪ್ಪ. ಎಷ್ಟೊತ್ತಂತ ನಿಂತ್ಕಂತೀಯಾ? ಮಗು ಮಲ್ಕೊಂಡ್ಮೇಲೆ ಹೋಗ್ಬೇಕಾರೆ ಮಲ್ಕಣಿಗೆ. ಆ ಸೋಫಾ ಮೇಲೆ ಕೂತ್ಕ ನಡಿ. ಇವ್ರ ಕತೆ ಎಲ್ಲ ಬಿಡು ನೀನು, ಫಸ್ಟ್ ಮಗುನ್ ನೋಡು. ಇವ್ರದ್ದು ಇದ್ದಿದ್ದೆ ರಾಮಾಯಣ ಮಹಾಭಾರತ. ಈಗ ಗುಂಡತ್ತ ನೀನು ಚೆನ್ನಾಗಿ ಹೇಳ್ತೀಯಾ? ಹಾ ಲೈ, ಅದು ಏನು ಅರಿದ್ ಎಳೆ ಮಗುವ, ನೀವು ಬುದ್ಧಿ ಇರೋರು. ಸುಮ್ಮನೆ ಬಾಯ್ ಅದೆ ಅಂತ ಮಾತಾಡಿದ್ರಂದ್ರೆ ಚೆನ್ನಾಗಿರಲ್ಲ ನೋಡ್ಕೊ. ಹೋಗಿ ಹೋಗಿ ಮಲ್ಕೋ ಹೋಗೆ, ನಾನು ನೋಡ್ಕೊಂತೀನಿ. ಹೋಗಮ್ಮ ಕಾರುಣ್ಯ, ಬಸ್ರಂಗ್ಸು ಎಷ್ಟೊತ್ತಂತ ಕೂತ್ಕೊಂಡಿರ್ತೀಯ, ಹೋಗು ಮಲ್ಕೋ ಹೋಗು. ಅಲ್ಲ ಗೋ, ಆ ಮಗು ನೀಸ್ಕಕ್ಕ ನೀನು. ಸುಮ್ಮನೆ ಇರೇ, ಏನು ಇವತ್ತು ಒಂದು ದಿವಸ ರಾತ್ರಿನೇನಾ, ತಿರ್ಗೇನ್ರ ಕತ್ಲೆ ಆಗಲ್ಲ, ಬಾಯಿ ಮುಚ್ಕೊಂಡಿರ್ಬೇಕು. ಆ ಮಗು ಮಲ್ಕಂತದೆ, ಏನೋ ಅವ್ರ ಅಪ್ಪನ ಜೊತೆಗೆ ಮಲ್ಕಂತ ಇತ್ತೇನೋ, ಇವತ್ತು ಗಾಬರಿ ಬಿದ್ದದೆ. ಅದಕ್ಕೆ ಏನೋ ಮಾತಾಡ್ತೀರಮ್ಮ, ಏನು ಮಾತಾಡ್ತೀರಮ್ಮ ಭಗವಂತ. ಇವ್ರೇನು ಇಷ್ಟೊತ್ತಿನಾಗೆಲ್ಲ ಭಜನೆ ಮಾಡ್ತಾವ್ರೆ? ಅಯ್ಯೋ, ನಮ್ಮೂರಾಗ ಆಂಜನೇಯ ಸ್ವಾಮಿ ದೇವಸ್ಥಾನದಾಗೂ ಭಜನೆ ಮಾಡ್ತಾರೆ, ಇವ್ರೇನು ಮನೆಗೆ ಭಜನೆ ಮಾಡ್ತಾವ್ರೆ? ಓ ತಡಿ ಹೋಗಿ ನೋಡೋಣ. ಓ ಏನ್ರಮ್ಮ ಭಜನೆ ಇಟ್ಕೊಂಡಿದ್ದೀರಿ? ಈ ಮುಂದೊಂದು ರಾಮಾಯಣ ಭಜನೆ ಅಂತ ಭಜನೆ. ಅಯ್ಯೋ ನನ್ನ ಆವಾಗ ಎಬ್ಬರ್ಸಕ್ಕಾಗ್ತಾರಿಲ್ಲ, ನಂಗೂ ರಾಮನ್ ಭಜನೆ ಎಲ್ಲ ಬರ್ತದಮ್ಮ ಚೆನ್ನಾಗಿ. ಓ ಬರ್ರಿ ಈ ಕಡೆ ಕೂತ್ಕೊ ಬರ್ರಿ ಸಾಲಾಗೆ. ಪ್ರಸಾದಕ್ಕೆ ಏನು ಮಾಡಿದ್ದೀರಾ? ಅವಲಕ್ಕಿ ಮಾಡಿದ್ದೀರಾ ಇಲ್ಲ ಏನು ಚಿತ್ರಾನ್ನನ? ನಮ್ಮೂರಾಗ ಟೊಮೆಟೊ ಬಾತ್ ಮಾಡ್ತಾರೆ, ನೀವು ಪಲಾವ್ ಮಾಡ್ಬಿಡ್ರಿ. ಹ್ಞೂ ಚೆನ್ನಾಗಿರ್ತದೆ. ಸೋರೋಯ್ತು. ಹ್ಞೂ ಭಜನೆ ಮಾಡ್ತಾ ಇದ್ರಿ, ನೀನು ಬಾ. ಓ ನೀನು ಬಂದ್ಬಿಟ್ಟಿದ್ಯಾ? ಹಾ ಎಲ್ಲ ವಯಸ್ಸಾದವರೇ ಬರ್ತಾರೆ ಅಂತ ಅನ್ಕೊಂಡಿದ್ನೆ, ನೀನು ಬಂದ್ಬಿಟ್ಟಿದ್ಯಾ? ಲೇ ನೀನ್ಯಾಕ ಇಲ್ಲಿ ಬಂದು ನಿಂತ್ಕೊಂಡಿದ್ಯಾ? ಆ ಹುಡುಗಿ ಯಾಕ ಅಲ್ಲಿ ನಿಂತವಳೆ? ಓ ಇವಳು ನಿಂತೋಗೋಳೆ? ಓ ನಿಂತೋಗೋಳ? ಹ್ಞೂ ನಿಂತೋಗೋಳಪ್ಪ, ಕೊಡಿತ ಮಗುನ. ಲೇ ಹೋಗ ಹೋಗು ಹೋಗು, ನೀನ್ ಭಜನೆ ಮಾಡ್ತೀಯನಾ? ಎಲ್ಲ ನೋಡ್ಕೊಳ್ಳಿ ಬಾ. ಹ್ಞೂ ಇವತ್ತು ಹೊಸ್ದಾಗಿ ಮದುವೆ ಆಗಿದೆಯಾ, ಎಲ್ಲ ಶೋಭನ ಮಾಡ್ಕೊಡ್ತಾರಂದ್ರೆ ನೀನು ಭಜನೆ ಮಾಡಕ್ ಬಂದಿದ್ದೀ, ಬಾ ಕೂತ್ಕೋ ಬಾ, ರಾಮನ್ ಭಜನೆ ಮಾಡೋಣ. ಅಯ್ಯೋ ಕೊಡಪ್ಪ ಮಗುನಿತ್ತ, ಹೋಗ್ರಿ ನಾನು ಮಲಗಿಸ್ತೀನಿ. ಓ ಈ ಬೋರ್ಡ್ ಹುಡುಗಿಕ ಒಂದೊಂದು ಕೆ ಜಿ ಎಣ್ಣೆ ಹಚ್ಬೇಕು. ಹ್ಞೂ ಹಳ್ಳೆಣ್ಣೆ ಚೆನ್ನಾಗೆ ಹಚ್ಚಿದ್ರೆ ಕೂದಲು ಉದ್ದಕ್ಕೆ ಬೆಳಿತವೆ, ಹಚ್ಬೇಕು ಹುಡುಗಿಗೆ ಎಣ್ಣೆ. ಈ ಅಮ್ಮಂಗೆ ಎಣ್ಣೆ ಸಿಂತೆ. ಲೇ ಹೋದೆ ನೀನು? ಅಯ್ಯ ನೀನು ಹೋಗು, ನನ್ಗೆ ಯಾವುದು ಬೇಡ. ಲೇ ಬಲ್ಲಿ ಲೇ ಹೋಗೆ. ಒಂದು ಮಗುಗೆ ಅಮ್ಮನು ಮಗಳು ಎಷ್ಟು ರಾಮಾಯಣ ಮಾಡ್ತೀರಿ ಅಮ್ಮ ಭಗವಂತ, ನಾನೆಲ್ಲೂ ಕಾಣೆ ಅಮ್ಮ ನಿಮ್ಮಂಥ ಜನಗಳನ್ನ. ಓಹೋ ನೀವಿದ್ದಿತ್ತವ ಹುಲ್ಲು ಕೂಡ ಬೆಳೆ ಕೂತು ಅಂತ ಜನಗಳು ನೀವು. ಮಗಳಿಗೆ ಆರಷ್ಟು ಒಳ್ಳೆ ಬುದ್ಧಿ ಹೇಳ್ಕಲ್ಸೆ, ಒಳ್ಳೆ ಬುದ್ಧಿ ಹೇಳ್ಕಲ್ಸು. ಈ ನೀನೊಳ್ಳೆ ಚೆನ್ನಾಗಿ ಹೇಳ್ತಾ ಇದೆಯಲ್ಲ ಗುಂಡತ್ತೆ, ನನ್ನ ಮಗಳನ್ನ ಈ ಮಗು ನೋಡ್ಕೊಳಕ ಈ ಕಿವಿಡಮ್ಮ ನೋಡ್ಕೊಳಕ ಏನು ಕೆಲಸದೋಳೆ ನನ್ನ ಮಗಳು? ಗಿಡ ಮುಂಚಾಗಿಂದ ಅಂತ ಭಾವನೆ ತೆಗೆದು ಬಿಸಾಕು, ಎಲ್ಲಾರನ್ನೂ ಹೊಂದ್ಕೊಂಡು ಮನೆ ಜವಾಬ್ದಾರಿ ತಕೊಂಡು ನೋಡ್ಕೊಂಡು ಹೋಗಮ್ಮ ಅಂತ ಬುದ್ಧಿ ಮಾತು ಹೇಳ್ಕಲ್ಸು. ನಿನ್ ಮಾತೇನ ಕೇಳ್ಬಿಟ್ರೆ ಮೂರು ದಿವಸ ಕೂಡ ಇರಲ್ಲ ಅವಳು. ನಿಮ್ಮ ಮಾವನ ಆಮೇಲೆ ಅಮ್ಮನ್ಕ ಮಗಳ್ಕ ಹುಂಚು ಬರ್ಲಿ ಎತ್ಕೊಂಡು ಊರೆಲ್ಲ ಅಟ್ಟಾಡ್ಸ್ಕೊಂಡು ಹೊಡಿತಾನೆ. ತಿನ್ನು ಏಟ್ಗಳು ಕೊಡಿತ ಮಗು, ನೀನೋಗಿ ಮಲ್ಕೋಗಿ, ನಾನು ನೋಡ್ಕೊಂತೀನಿ. ಇಂದ ಇಡಿ. ಮುಂದುವರಿಯುವುದು.